My friends, God will give you the grace to gain the victory in everything.
ನನ್ನ ಸ್ನೇಹಿತನೇ, ದೇವರು ಎಲ್ಲ ವಿಷಯಗಳಲ್ಲಿ ಜಯ ಹೊಂದುವುದಕ್ಕೆ ನಿಮಗೆ ಕೃಪೆ ಕೊಡುವನು.
Thanks be to God
ದೇವರಿಗೆ ಸ್ತೋತ್ರ ಉಂಟಾಗಲಿ.
who gives us victory.
ಈ ಜಯ ಕೊಟ್ಟಾತನಿಗೆ
He is the one who has destroyed death and has won over death.
ಮತ್ತು ಆತನೇ ಮರಣವನ್ನು ನಾಶಪಡಿಸಿದಾತನು, ಮರಣದ ಮೇಲೆ ಜಯ ಹೊಂದಿದಾತನು.
The greatest enemy is death.
ಎಲ್ಲಕ್ಕಿಂತಲೂ ದೊಡ್ಡ ಶತ್ರು ಮರಣವಾಗಿದೆ.
But Jesus destroyed death and gained victory over it.
ಆದರೆ ಯೇಸು ಮರಣವನ್ನು ನಾಶಪಡಿಸಿ ಅದರ ಮೇಲೆ ಜಯವನ್ನು ತಂದನು.
If he can overcome death,
ಆತನು ಮರಣವನ್ನು ಜಯಿಸಿರುವುದಾದರೆ
can he not overcome every situation in our life?
ನಮ್ಮ ಜೀವಿತದಲ್ಲಿ ಪ್ರತಿ ಪರಿಸ್ಥಿತಿಗಳ ಮೇಲೆ ಆತನು ಜಯ ಹೊಂದಬಹುದಲ್ಲವೇ?
He will make us live
ಆತನು ನಾವು ಜೀವಿಸುವಂತೆ ಮಾಡುತ್ತಾನೆ,
by giving us victory over every situation.
ಎಲ್ಲ ಪರಿಸ್ಥಿತಿಗಳ ಮೇಲೆ ಜಯ ಹೊಂದುವಂತೆ ಮಾಡುತ್ತಾನೆ.
That's why Psalm one hundred eight and verse thirteen says,
ಅದಕ್ಕಾಗಿಯೇ ಕೀರ್ತನೆ ನೂರ ಎಂಟು ಹದಿಮೂರರಲ್ಲಿ ಹೇಳಲ್ಪಟ್ಟಿದೆ,
with God,
ದೇವರೊಂದಿಗೆ
we will gain the victory.
ನಾವು ಜಯ ಹೊಂದುವೆವು.
So God with us, Emmanuel.
ನಮ್ಮ ಆಯಾಸದಲ್ಲಿ ದೇವರು ನಮ್ಮ ಜೊತೆಗಿರುವುದಾದರೆ,
He said, I have come to be with you, my children.
ನನ್ನ ಮಕ್ಕಳೇ ನಿಮ್ಮೊಂದಿಗಿರುವುದಕ್ಕಾಗಿ ನಾನು ಬಂದಿದ್ದೇನೆ ಎಂದು ಆತನು ಹೇಳುತ್ತಾನೆ.
Jesus, when he was born, was given the name Emmanuel,
ಯೇಸು ಕ್ರಿಸ್ತನು ಹುಟ್ಟಿದಾಗ ಆತನಿಗೆ ಇಮ್ಮಾನುವೇಲ್ ಎಂದು ಹೆಸರಿಡಲಾಯಿತು.
which means God with us.
ಅದರ ಅರ್ಥ ದೇವರು ನಮ್ಮ ಸಂಗಡ ಇದ್ದಾನೆ.
When God is with us, he gives us victory.
ದೇವರು ನಮ್ಮೊಂದಿಗಿರುವಾಗ ನಮಗೆ ಆತನು ಜಯ ಕೊಡುತ್ತಾನೆ
And he will trample down our enemies, says the scripture.
ಮತ್ತು ಆತನು ನಮ್ಮ ಶತ್ರುಗಳನ್ನು ತುಳಿದು ಬಿಡುವನು ಎಂದು ವಾಕ್ಯಗಳು ಹೇಳುತ್ತವೆ.
Somebody asked me yesterday,
ನಿನ್ನೆ ಯಾರೋ ಒಬ್ಬರು ನನಗೆ ಕೇಳಿದರು,
we go through so many tribulations and trials as God's people.
ದೇವರ ಜನರಾಗಿ ನಾವು ಬಹಳ ಹಿಂಸೆ ಕಷ್ಟಗಳ ಮೂಲಕವಾಗಿ ಹಾದು ಹೋಗುತ್ತೇವೆ.
The wicked people spread false things against us,
ದುಷ್ಟ ಜನರು ಸುಳ್ಳು ಆಪಾದನೆಗಳನ್ನು ನಮ್ಮ ವಿರುದ್ಧ ಹರಡುತ್ತಾರೆ.
lies, and they do witchcraft,
ಸುಳ್ಳು, ಅವರು ಮಾಟಮಂತ್ರ ಮಾಡುತ್ತಾರೆ,
and they separate families by saying wrong things and separate the love of the people.
ತಪ್ಪಾದ ಕಾರ್ಯಗಳನ್ನು ಹೇಳುತ್ತಾ ಜನರನ್ನು ಬೇರ್ಪಡಿಸುತ್ತಾರೆ ಮತ್ತು ಜನರ ಪ್ರೀತಿಯನ್ನು ಬೇರ್ಪಡಿಸುತ್ತಾರೆ
And they demand money and extort.
ಮತ್ತು ಅವರು ಹಣಕ್ಕಾಗಿ ಬೇಡಿಕೆಯನ್ನು ಇಡುತ್ತಾರೆ.
Why doesn't God destroy them?
ಯಾಕೆ ದೇವರು ಅವರನ್ನು ನಾಶ ಮಾಡುವುದಿಲ್ಲ?
I replied to them,
ನಾನು ಅವರಿಗೆ ಪ್ರತ್ಯುತ್ತರ ಕೊಟ್ಟೇನು,
God is not in the business of destroying people.
ದೇವರು ಜನರನ್ನು ನಾಶಪಡಿಸುವ ಕಾರ್ಯದಲ್ಲಿ ಇಲ್ಲ.
Jesus came to save.
ಯೇಸು ರಕ್ಷಿಸುವುದಕ್ಕಾಗಿ ಬಂದನು.
For Jesus, everybody in this world is his child.
ಪ್ರತಿಯೊಬ್ಬರು ಈ ಲೋಕದಲ್ಲಿ ಯೇಸುವಿಗಾಗಿ ಮಗುವಾಗಿದ್ದಾರೆ.
He gave his life for everybody.
ಪ್ರತಿಯೊಬ್ಬರಿಗಾಗಿ ಆತನು ತನ್ನ ಪ್ರಾಣವನ್ನು ಕೊಟ್ಟನು.
He loves everybody.
ಪ್ರತಿಯೊಬ್ಬರನ್ನು ಪ್ರೀತಿಸುತ್ತಾನೆ.
So he will not go and destroy anybody.
ಯಾರಿಗೂ ಹೋಗಿ ಆತನು ನಾಶ ಮಾಡುವುದಿಲ್ಲ.
Just because somebody is doing evil against us, don't expect God to go and destroy them.
ಯಾರೋ ನಮ್ಮ ವಿರುದ್ಧವಾಗಿ ತಪ್ಪು ಕಾರ್ಯಗಳನ್ನು ಮಾಡುವಾಗ ದೇವರು ಹೋಗಿ ಅವರು ನಾಶಪಡಿಸಬೇಕೆಂದು ನಿರೀಕ್ಷಿಸಬೇಡಿರಿ.
God is in the business of blessing people.
ದೇವರು ಜನರನ್ನು ಆಶೀರ್ವಾದ ಮಾಡುವ ಕಾರ್ಯದಲ್ಲಿದ್ದಾರೆ.
When enemies rise up against you,
ನಿಮ್ಮ ವಿರುದ್ಧವಾಗಿ ಶತ್ರುಗಳು ಎದ್ದೇಳುವಾಗ
you know how he will trample them?
ಹೇಗೆ ಅವರನ್ನು ತುಳಿದು ಹಾಕುವನು ನಿಮಗೆ ಗೊತ್ತೇ?
By blessing you.
ನಿಮ್ಮನ್ನು ಆಶೀರ್ವಾದ ಮಾಡುವುದರ ಮೂಲಕ, ನಿಮ್ಮನ್ನು ಆಶೀರ್ವಾದ ಮಾಡುವುದರ ಮೂಲಕ.
By blessing you. When enemies surround you, God will come and bless you, anoint your head with oil before them.
ಶತ್ರುಗಳು ನಿಮ್ಮನ್ನು ಸುತ್ತುವರಿಯುವಾಗ ಆತನು ಬಂದು ನಿಮಗೆ ಆಶೀರ್ವದಿಸಿ ನಿಮ್ಮ ತಲೆಯನ್ನು ಎಣ್ಣೆಯಿಂದ ಅಭಿಷೇಕ ಮಾಡುವನು.
He will bless your children.
ನಿಮ್ಮ ಮಕ್ಕಳನ್ನು ಆಶೀರ್ವಾದ ಮಾಡುವನು.
He will bless all that is within you.
ನಿಮಗಿರುವುದೆಲ್ಲವನ್ನು ಆಶೀರ್ವಾದ ಮಾಡುವನು.
He will bless the work of your hands.
ನಿಮ್ಮ ಕೈ ಕೆಲಸವನ್ನು ಆಶೀರ್ವದಿಸುವನು.
He will increase you.
ನಿಮ್ಮನ್ನು ಹೆಚ್ಚಿಸುವನು.
And those who say are your enemies will see it and crush their teeth, and they will destroy themselves.
ನೀನು ಹೇಳುವ ಆ ಶತ್ರುಗಳು ತಮ್ಮ ಪಾದಗಳನ್ನು ಕೆದರಿಕೊಂಡು ತಮ್ಮನ್ನು ತಾವೇ ನಾಶಪಡಿಸಿಕೊಳ್ಳುವರು.
This happened to Judas.
ಅದು ಯೂದನಿಗೆ ನಡೆಯಿತು.
Judas who betrayed Jesus.
ಯೇಸುವಿಗೆ ದ್ರೋಹ ಮಾಡಿದ ಯೂದನು,
Jesus by his power could have destroyed him.
ಯೇಸು ತನ್ನ ಬಲದಿಂದ ಅವನನ್ನು ನಾಶಪಡಿಸಬಹುದಾಗಿತ್ತು.
But instead Jesus said, "Friend, wherefore have you come?"
ಆದರೆ ಯೇಸು ಹೇಳಿದರು, ಸ್ನೇಹಿತನೇ, ನೀನು ಎಲ್ಲಿಂದ ಬಂದೀಯ?
That's Jesus.
ಅವರೇ ಯೇಸು.
He blesses those who curse him.
ಯಾರು ಶಾಪ ಕೊಡುತ್ತಾರೋ ಅವರನ್ನು ಯೇಸು ಆಶೀರ್ವಾದ ಮಾಡುತ್ತಾರೆ.
He prays for those who cursed him.
ಆತನಿಗೆ ಶಾಪ ಕೊಡುವವರಿಗಾಗಿ ಆತನು ಪ್ರಾರ್ಥಿಸುತ್ತಾನೆ.
He cried for forgiveness for those who crucified.
ಆತನಿಗೆ ಶಿಲುಬೆಗೆ ಹಾಕಿದವರಿಗಾಗಿ ಅವರ ಕ್ಷಮಾಪಣೆಗಾಗಿ ಕೂಗಿಕೊಳ್ಳುತ್ತಾನೆ.
But if they did not repent,
ಆದರೆ ಅವರು ಪಶ್ಚಾತ್ತಾಪ ಪಡಲಿಲ್ಲವೆಂದರೆ ಯೂದನ ಹಾಗೆ
like Judas, he himself went and hung himself,
ಅವನು ಸ್ವತಃ ತಾನೇ ಹೋಗಿ ನೇಣು ಹಾಕಿಕೊಂಡನು, ತನ್ನನ್ನು ತಾನೇ ಕೊಲೆ ಮಾಡಿಕೊಂಡನು.
killed himself. My friend, God is in the business of giving you victory by blessing you.
ನನ್ನ ಸ್ನೇಹಿತನೇ, ನಿನಗೆ ಆಶೀರ್ವಾದ ಕೊಡುವುದರ ಮೂಲಕ ಜಯ ಕೊಡುವಂಥ ಕಾರ್ಯದಲ್ಲಿ ದೇವರಿದ್ದಾರೆ.
Either your enemies will repent and become your best friends,
ನಿಮ್ಮ ಶತ್ರುಗಳು ಪಶ್ಚಾತ್ತಾಪಪಟ್ಟು ನಿಮ್ಮ ಉತ್ತಮ ಸ್ನೇಹಿತರಾಗಬಹುದು,
or they will destroy themselves on their own.
ಇಲ್ಲವೇ ತಾವೇ ಅವರು ನಾಶವಾಗಿ ಹೋಗುವರು.
Let us not worry about our enemies.
ನಮ್ಮ ಶತ್ರುಗಳ ಕುರಿತು ನಾವು ಚಿಂತೆ ಮಾಡಬಾರದು.
Let us not worry about those who wrong us.
ನಮಗೆ ತಪ್ಪು ಮಾಡಿದವರಿಗಾಗಿ ನಾವು ಚಿಂತೆ ಮಾಡಬಾರದು.
Like Job, we should only pray for them,
ಯೋಬನ ಹಾಗೆ ಅವರಿಗಾಗಿ ಪ್ರಾರ್ಥಿಸೋಣ, ಅವರ ರಕ್ಷಣೆಗಾಗಿ.
for their salvation. But God will bless you in double measure and give you back all that you have lost in double measure.
ದೇವರು ನಿಮಗೆ ಎರಡರಷ್ಟು ಅನುಗ್ರಹ ಮಾಡುವನು. ನೀವು ಕಳೆದುಕೊಂಡದೆಲ್ಲವನ್ನು ತಿರುಗಿ ಆತನು ದಯಪಾಲಿಸುವನು.
This is the victory God is giving you.
ಮತ್ತು ಈ ಜಯ ನಿಮಗೆ ದೇವರು ಕೊಡುತ್ತಿದ್ದಾನೆ.
This is the victory we will gain.
ಈ ಜಯವನ್ನೇ ನೀವು ಹೊಂದುವಿರಿ.
This is how God works.
ಈ ರೀತಿಯಾಗಿ ದೇವರು ಕಾರ್ಯ ಮಾಡುತ್ತಾರೆ.
God with us.
ದೇವರು ನಮ್ಮೊಂದಿಗಿದ್ದಾನೆ
So let us gain this victory with God on our side.
ಮತ್ತು ನಮ್ಮ ಪಕ್ಷದಲ್ಲಿ ದೇವರೊಂದಿಗೆ ಈ ಜಯ ಹೊಂದಿಕೊಳ್ಳೋಣ.
God will make you a thousand.
ದೇವರು ನಿಮ್ಮನ್ನು ಸಾವಿರದಷ್ಟಾಗಿ ಮಾಡುವನು.
And you will walk with Him in heavenly places and be a blessing to millions of people.
ನೀವು ಪರಲೋಕ ಸ್ಥಳಗಳಲ್ಲಿ ಆತನೊಂದಿಗೆ ನಡೆಯುವಿರಿ ಮತ್ತು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗುವಿರಿ.
The enemies are only few.
ಶತ್ರುಗಳು ಕೆಲವರಿದ್ದಾರೆ,
Millions are there to love you.
ಲಕ್ಷಾಂತರ ಜನರು ನಿಮಗೆ ಪ್ರೀತಿ ಮಾಡಲು ಇದ್ದಾರೆ.
This is what I have learned in my life.
ನನ್ನ ಜೀವಿತದಲ್ಲಿ ಇದನ್ನೇ ನಾನು ಕಲಿತಿದ್ದೇನೆ.
Let us be happy with Jesus.
ಯೇಸುವಿನೊಂದಿಗೆ ನಾವು ಸಂತೋಷವಾಗಿರೋಣ.
And the enemies will repent or destroy themselves.
ಶತ್ರುಗಳು ಪಶ್ಚಾತ್ತಾಪ ಪಡುತ್ತಾರೆ, ಇಲ್ಲವೇ ತಮ್ಮನ್ನು ತಾವೇ ನಾಶ ಹೊಂದುತ್ತಾರೆ.
But millions will love you.
ಲಕ್ಷಾಂತರ ಜನರು ನಿಮ್ಮನ್ನು ಪ್ರೀತಿಸುತ್ತಾರೆ.
God will take you to great heights to be with Him and at the right time give you grace to enter heaven.
ಉನ್ನತ ಸ್ಥಾನಕ್ಕೆ ನೀವು ಹತ್ತಲು ಆತನ ಕೃಪೆ ಕೊಡುವನು ಮತ್ತು ತನ್ನ ಕೃಪೆಯಿಂದ ಪರಲೋಕಕ್ಕೆ ಪ್ರವೇಶ ಮಾಡುವಂತೆ ಸಹಾಯ ಮಾಡುವನು.
May God give you this grace.
ಈ ಕೃಪೆ ದೇವರು ನಿಮಗೆ ಕೊಡಲಿ.
Father, give us your nature, Lord,
ತಂದೆಯೇ, ನಿನ್ನ ಸ್ವಭಾವ ನಮಗೆ ಕೊಡು,
to have you with us always
ಯಾವಾಗಲೂ ನೀನು ನಮ್ಮೊಂದಿಗೆ ಇರುವುದಕ್ಕಾಗಿ
and gain this great victory.
ಈ ಜಯ ನಾವು ಹೊಂದಿಕೊಳ್ಳುವಂತೆ,
Give us the joy and the peace to forgive everybody
ಎಲ್ಲರಿಗೆ ಕ್ಷಮಿಸುವುದಕ್ಕಾಗಿ ಸಮಾಧಾನ ಮತ್ತು ಆನಂದ ಕೊಡು.
and be more than a conqueror, just like you, Lord Jesus.
ಕರ್ತನಾದ ಯೇಸುವೆ, ನಿನ್ನ ಹಾಗೆ ಜಯಶಾಲಿಯಾಗುವಂತೆ ಸಹಾಯ ಮಾಡು, ನಿನ್ನಿಂದ ಆಶೀರ್ವಾದ ಹೊಂದುವಂತೆ.
Blessed by you. We love you, Lord.
ಕರ್ತನೇ, ನಿನ್ನನ್ನು ಪ್ರೀತಿಸುತ್ತೇವೆ.
We want you and you alone with us always.
ಯಾವಾಗಲೂ ನೀನು ನೀನೊಬ್ಬನೇ ಮಾತ್ರ ನಮ್ಮೊಂದಿಗಿರಬೇಕೆಂದು ಬಯಸುತ್ತೇವೆ.
Thank you for the victory you are giving us.
ನೀ ನಮಗೆ ಕೊಡುವ ಎಲ್ಲ ಜಯಕ್ಕಾಗಿ ವಂದನೆ.
In Jesus' name, Amen.
ಯೇಸುವಿನ ನಾಮದಲ್ಲಿ Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My friend, please press the like button
ನನ್ನ ಸ್ನೇಹಿತನೇ, ದಯವಿಟ್ಟು ಲೈಕ್ ಬಟನನ್ನು ಒತ್ತಿರಿ
and the notification bell.
ಮತ್ತು ನೋಟಿಫಿಕೇಶನ್ ಬೆಲ್ ಒತ್ತಿರಿ.
Subscribe to this channel
ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ.
and share this with everybody.
ಇದನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಿರಿ.
You will be a blessing to millions.
ನೀವು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗುವಿರಿ.
Call the Jesus Calls Prayer Tower
ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಕರೆ ಮಾಡಿರಿ.
and download the Jesus Calls app.
Jesus calls app ಅನ್ನು ಡೌನ್ಲೋಡ್ ಮಾಡಿಕೊಳ್ಳಿರಿ.
And you can watch the Family Channel Tamil T V, on your T V also by downloading the Family Channel app.
ಮತ್ತು ನೀವು ಫ್ಯಾಮಿಲಿ ಚಾನಲ್ ಡೌನ್ಲೋಡ್ ಮಾಡಿಕೊಳ್ಳೋದ್ರ ಮೂಲಕ ಟಿವಿಯಲ್ಲಿ ತಮಿಳು ಭಾಷೆಯಲ್ಲಿ ಅದನ್ನು ನೀವು ವೀಕ್ಷಿಸಬಹುದು.
And go to our website w w w dot jesus calls dot org to be blessed.
ಅಥವಾ W W W dot jesus calls dot org ಆಶೀರ್ವಾದ ಹೊಂದುವುದಕ್ಕಾಗಿ ಭೇಟಿ ನೀಡಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.